ಹಳ್ಳೂರು ಗ್ರಾಮದ ಶಾಲಾ ಕಾಲೇಜು ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ನಿಮಿತ್ತ ಮಕ್ಕಳ ದಿನಾಚರಣೆಯನ್ನ ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು. ಹಳ್ಳೂರು ಗ್ರಾಮದಲ್ಲಿ ಶಾಲಾ ಕಾಲೇಜು ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಇಂದು ಹಬ್ಬದ ವಾತಾವರಣವೇ ನಿರ್ಮಾಣವಾಗಿತ್ತು. ಈ ಉತ್ಸವವು ಮಕ್ಕಳ ಶಿಕ್ಷಣ ಮತ್ತು ಕಲ್ಯಾಣದ ಮಹತ್ವವನ್ನು ಪ್ರತಿಫಲಿಸಿದ್ದು ಸಂತೋಷ ಮತ್ತು ಉತ್ಸಾಹದಿಂದ ಪೂರ್ಣಗೊಂಡಿತು. ಮೊದಲಿಗೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಹಳ್ಳೂರು ವಲಯದ ಮೇಲ್ವಿಚಾರಕಿ ರೇಣುಕಾ ಗುಡದರಿ, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ವೈಕೆ ಗದಾಡಿಯವರು ಆಗಮಿಸಿದ್ದರು. ಇನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಂಗಪ್ಪ ಗುಜನಟ್ಟಿ ಮತ್ತು ಅಧ್ಯಕ್ಷರಾದ ನೀಲವ್ವ ಹೊಸಟ್ಟಿ, ಸದಸ್ಯರಾದ ಮಹಾದೇವ್ ಹೊಸಟ್ಟಿ ಅವರ ಸಹಕಾರವೂ ಕಾರ್ಯಕ್ರಮಕ್ಕಿತ್ತು. ಅಂಗನವಾಡಿ ಮುಖ್ಯ ಶಿಕ್ಷಕಿಯರು ಸುರಜಿ ಸರೋಜಿನಿ ಬಿ ಮುಗುಳ್ಕೋಡ್ ಮತ್ತು ಗಂಗವ್ವ ಪಾಲ್ಬಾವಿ ಕಾರ್ಯಕ್ರಮವನ್ನ ಮುನ್ನಡೆಸಿದರು. ಇನ್ನು ಈ ಅತಿಥಿಗಳ ಜೊತೆಗೆ ಪೋಷಕರು, ಮುದ್ದು ವಿದ್ಯಾರ್ಥಿಗಳು ಮತ್ತು ಗ್ರಾಮದ ಹಿರಿಯರು, ಉದಯೋನ್ಮುಖ ಯುವಕರು ಕಾರ್ಯಕ್ರಮದ ಒಂದು ಭಾಗವಾಗಿದ್ದರು. ಮಕ್ಕಳ ಪ್ರತಿಭೆ ಮತ್ತು ಕೌಶಲ್ಯ ಪ್ರದರ್ಶನಕ್ಕೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮತ್ತು ಚಟುವಟಿಕೆಗಳನ್ನು ಆಯೋಜಿಸಲಾಗಿತ್ತು. ಶಿಕ್ಷಕರ ಮತ್ತು ಸಂಘಟಕರ ಪ್ರಯತ್ನವನ್ನು ಪೋಷಕರು ಮತ್ತು ಸ್ಥಳೀಯ ನಾಯಕರು ಶ್ಲಾಘಿಸಿದರು. ಅವರು ಶಿಕ್ಷಣ ಮತ್ತು ಸಮುದಾಯದ ಸಕ್ರಿಯತೆಯನ್ನ ಉತ್ತೇಜಿಸುವಲ್ಲಿ ಶ್ರೇಷ್ಠವಾದ ವಾತಾವರಣವನ್ನು ರೂಪಿಸಿದ್ದಾರೆ. ದಿನಾಂತ್ಯದಲ್ಲಿ ಭವಿಷ್ಯದ ನಾಯಕರ ಬೆಳವಣಿಗೆಗೆ ಬದ್ಧತೆಯನ್ನ ಹೊಸದಾಗಿ ಒತ್ತಿ ಹೇಳಿದರು.
ಪಿಲಿ ಪಿಲಿ ಎನ್ನುತ್ತಲೇ ಗಗನದ ಜೊತೆಯಲ್ಲಿ ಹಾರಿವೆ ಹಕ್ಕಿಗಳು. ಹರುಷದ ಹೊಳೆಯಲ್ಲಿ ಸರಿಗಮ ಸ್ವರದಲ್ಲಿ ಹಾಡಿವೆ ಹೃದಯಗಳು. ಈ ಸ್ನೇಹ, ಸಂಗೀತ, ಸಂತೋಷ.
ಹಾರ್ದಿಕ ಶುಭಾಶಯಗಳು. ಆ, ಇವತ್ತು ಇಲ್ಲಿ ಹಳ್ಳೂರು ಅಂಗನವಾಡಿ ಕೇಂದ್ರದಲ್ಲಿ ಎಲ್ಲ ಪಾಲಕರು ಸೇರಿಕೊಂಡು ತಮ್ಮ ಮಕ್ಕಳಿಗೆ ಆ, ಸಮವಸ್ತ್ರಗಳನ್ನು ಮಾಡಿಸಿದ್ರಿ. ಅದೇ ರೀತಿ ಮಕ್ಕಳಿಗೆ ಕೂತ್ಕೊಳ್ಳೋಕೆ ಚೇರು ಎಲ್ಲ ವ್ಯವಸ್ಥೆ ನೀವು ಪಾಲಕರ ಮಾಡಿದ್ರಿ, ಭಾಳ ಸಂತೋಷ. ಈ ರೀತಿ ನಮ್ಮ ಸರ್ಕಾರಿ ಶಾಲೆ ಆಗಿರ್ಬೋದು, ಸರ್ಕಾರಿ ಅಂಗನವಾಡಿ ಕೇಂದ್ರಗಳಿಗೆ ಪಾಲಕರು ತಾವು ಎಲ್ಲ ಸಹಕಾರ ನೀಡಿದ್ರೆ ಸಹ ನಮ್ಮ ಅಂಗನವಾಡಿ ಕೇಂದ್ರಗಳು ಸಹ ಯಾವ ಖಾಸಗಿ ಯಾವುದೇ ಕಾನ್ವೆಂಟ್ಗಳಿಗೂ ಸಹ ಇದನ್ನು ಕೊಡುವಂಥ ಒಂದು ಚಾಲೆಂಜ್ ಮಾಡುವಂಥ ಕೇಂದ್ರಗಳಾಗ್ತಾವು. ನೀವು ಪಾಲಕರ ಮನಸ್ಸು ಮಾಡಿ ಈ ರೀತಿ ಸೌಲಭ್ಯಗಳು ಕೊಟ್ಟು ನಿಮ್ಮ ಮಕ್ಕಳನ್ನ ಈ ಸರ್ಕಾರಿ ಸೌಲಭ್ಯ ಪಡೀಲಿಕ್ಕೆ ಕಳಿಸೋದ್ರಿಂದ ನಿಮ್ಗೆಲ್ಲರಿಗೂ ಸಹ ನಮ್ಮ ಇಲಾಖೆ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.